ಫೈನಲಿ ನಮ್ದು ಹುಣಸೂರು ಟ್ರಿಪ್ ಮುಗೀತು. ಈಗ ನಾವು ಮೈಸೂರು ಹೊಂಟೀವಿ. ಶಶಿ, ಇವ್ರು ನಮ್ಮ ಶಶಿ ಅಂತಾಳೆ.
ಹಾಯ್.
ಶಶಿ ನೀ ಅಂದ್ರೆ ಭಾಳ ಖುಷಿ
ಬಾ ರಾಯನ್ ತೋರ್ಸ, ರಾಯನ್ ತೋರ್ಸ, ರಾಯನ್ ತೋರ್ಸ, ರಾಯನ್ ತೋರ್ಸ.
ರೀ.
ಮನಿ.
ರಾಯಣ್ಣ ಸೆಲ್ಫಿ. ಏಕೆ ನೋಡಕ್ಕೆ ಜಡಿ ಜಗತ್ತಾಳ ಅಂದ ಶಶಿ.
ಬಿಡಮ್ಮ.
ತೋರಿ ಬಾ ಜಗ.
ನಾವು ಆಟ ಆಡತ್ತೀವಿ, ಆಟ ಆಡಮ್ಮ.
ಬಾಬಾ ಹಾಯ್. ನಮ್ಮ ಬಾವಾಗ ಪಾಪ ಕೆಲಸ ಗಾಡಿ ಹೊಡೆದು ಹೊಡೆದು ರಗಡಾಗ್ಬಿಟ್ಟೈತಿ.
ವಾ ಯವ್ವ ಈಕ್ಯೋ.
ಮೇಡಮ್ ಅವ್ರು ಬಂದ್ರು, ಬಂದಳು ಬಂದಳು ಕಾಂಚನ ಕಾಂಚನ. ಇವಾಗ ನಾವು ಹುಣಸೂರು ಮುಗಿಸ್ಕೊಂಡು ಮೈಸೂರಿಗೆ ಹೋಗ್ತಿದೀವಿ. ತಾಯಿ ಚಾಮುಂಡೇಶ್ವರಿನ ಮೀಟ್ ಮಾಡಾಕ ಭೇಟಾಗೋಣ ಅಮ್ಮನ್ನ.
ಒಟ್ಟು ನಂದು ಯಪ್ಪ, ನೀ ಅಟು ಎಟ್ಟದಿ, ನನಗೆ ಆಗೋದಿಲ್ಲ.
ಬಾಯ್. ಮಾಡ್ತೀವಿ ಇಲ್ಲ ನಂಗಿಲ್ಲ, ಆದರೆ ಇಲ್ಲಿ ಸಿಗುವಂಥ ರುಚಿ, ಇಲ್ಲಿ ಸಿಗುವಂಥ ಖುಷಿ ಎಲ್ಲಿ ಸಿಗಂಗಿಲ್ಲ. ಸೊ ಇಡ್ಲಿ ತಿಂದ್ವಿ, ರೈಸ್ ಬಾತ್ ತಿಂದ್ವಿ, ಬಜ್ಜಿ ತಿಂದ್ವಿ. ಬಟ್ ಒಂದೇನು, ಎಲ್ಲರೂ ಸಿಂಗಲ್ ಸಿಂಗಲ್ ತಿಂದ್ವಿ. ಬಟ್ ಒಬ್ರು ಮಾತ್ರ ಡಬಲ್ ಟ್ರಿಬಲ್ ತಿಂದಾರು.
ಅದೇ ಅಂತಾರಲ್ಲ ಕರೆದ, ಶ್ರೀಮಂತರ ಮರ ನೋಟ್ ಚಂದ, ಬಡವ್ರ ಮನೆ ಊಟ ಚಂದ ಅಂತ.
ಹಾಂ ಹಾಂ
ಇಲ್ಲಿ ಸಿಗು.
ನಮ್ಮ ಇನ್ನೊಂದು ಮಾತಂದಳ್ರಿ, ಏನೋ ಶ್ರೀಮಂತರ ಮನೆ ನೋಟ್ ಚಂದ, ಬಡವ್ರ ಮನೆ ಊಟ ಚಂದ. ಸೊ ಸ್ನೇಹ ಅವ್ರ ತಾಟ್ ಚಂದ. ಅಲ್ಲಿ ನೋಡ್ರಿ, ಮೂರ್ ಮೂರ್ ತಾಟ್ ಹೊಡೆದ್ಲಕ್ಕಿ.
ನೀ ಯಾಕೆ ಯಾಕೆ ಹೋಗ್ತೀಯ?
ನೋಡಕ್ ಹೆಂಗದ ಮತ್ತೆ ಕಡ್ಡಿ ಅಂಕರೆ. ಮೂರ್ ತಾಟ್ ಹೊಡೆದಳ್ರಿ ಆಕಿ, ಎರಡು ಇಡ್ಲಿ ಮೂರ್ ರೈಸ್ ಒಬ್ಬಕ್ಕೆ ತಿಂದ್ಲ ಮತ್ತೆ.
ಅಸಹ್ಯ ಮಾಡ್ತಿಲ್ಲ.
ಓಕೆ ಬಾಯ್, ಮೈಸೂರು ಸಿಗೊಂಡ್ರಿ ನಾಳೆ.
ಮಾಡ ಲಾಗ್ ಮಾಡ ಲಾಗ್ ಮಾಡ. ಏನು ಲಾಗ್ ಮಾಡ್ತಾರೆ ಇಲ್ಲಿ? I vlog, mummy vlog.
ಆಯಿ ಎದ್ದುಕೊಳತ್ತೀರ.
So actually ನಾವು ಸಂಜಯ್ ಜುವೆಲ್ಸಿಗೆ ಬಂದಿದ್ವಿ, ಸಿಲ್ವರ್ ಜುವೆಲ್ಸಿಗೆ. ವಿಡಿಯೋ ಎಲ್ಲ ಮಾಡ್ಕೊಂಡು ಗೋಲ್ಡ್ ಫಿನಿಶಿಂಗ್ ಜುವೆಲ್ಸಿಗೆ ಬಂದಿದ್ವಿ.
ಹಾಂ, ಸಿಲ್ವರ್ ಗೋಲ್ಡ್ ಫಿನಿಶಿಂಗ್.
ಬಟ್
ಅದ್ರ ವಿಡಿಯೋ ನೋಡ್ಬೇಕಂದ್ರೆ ಇನ್ಸ್ಟಾಗ್ರಾಮ್ನ ನಾವು ವಿಡಿಯೋ ಹಾಕಿರ್ತೀವಿ ನೋಡಿ.
ಹಾಂ, ಯಾಕಂದ್ರೆ ನಾವು ಯೂಟ್ಯೂಬ್ನಾಗ ವಿಡಿಯೋ ಮಾಡಲಿಲ್ಲ ಅದನ್ನು.
ಹಾಂ,
ಯಾಕೆ ಮಾಡಲಿಲ್ಲ? ನಾವು ಫೋನ್ ತೊಗೊಂಡು ಹೋಗಲಿಲ್ಲ.
ಟೈಮ್ ಆಗಿ ಫೋನ್ ತೊಗೊಂಡೋಗಿಲ್ಲ.
The first time ಎಷ್ಟೋ ದಿವ್ಸದ ಮೇಲೆ ನಾ ಬಿಸಿಲು ನೋಡತ್ತೀವಿ.
ಒಂದು ತಿಂಗಳಪ್ಪ ಧಾರವಾಡದಾಗ ದೇವ್ರ ಮಳಿನ ನಿಂತಿಲ್ಲ, ನೋಡೇ ಇಲ್ಲ ಬಿಸಿಲು. ಇವತ್ತು ನೋಡತ್ತೀವಿ, ಖುಷಿ ಆಗತ್ತೆ.
ಶಶಿ, ನಿನ್ನ ಅಭಿಪ್ರಾಯ ಏನು ಶಶಿ? ಹಾಂ, ತಿನ್ನೋದ್ರ ಬಿಸಿ ಇದಿ ಇವತ್ತು, ಬರೀ ಹೆಣ್ಮಕ್ಳಲ್ಲೇ ಕಾಣತ್ತಿದಿ.
ಅಪರೂಪಕ್ಕೆ ಹೆಣ್ಮಗಳಾಗ್ಯಾಳ ಅಂದ್ರು ಶಶಿ ನೀ ಅಂದ್ರ ಭಾಳ ಖುಷಿ.
ಅಪರೂಪಕ್ಕೆ ಹೆಣ್ಮಗಳಾಗ್ಯಾಳ. ಖುಷಿ ಆದ್ರೂ ನೀ ಭಾಳ ಹೇಸಿ.
ಈಗ ಮೈಸೂರು ಸಿಟಿ ಮಧ್ಯೆ ಇದ್ದೀವಿ. Original Hanumanthu pulao since nineteen ತರ್ಟಿನ ಹುಡುಕ್ತಾ ಇದ್ದೀವಿ. ಇಲ್ಲೇ ಇದೆ ಅಂತ ನಿಯರ್. ಇನ್ನೇನು ಹೋಗ್ತೀವಿ. ಫುಲ್ ಮಾರ್ಕೆಟು ರಶ್ ಇದೆ.
ನಿಯರ್ ಅಲ್ಲ, ಇಲ್ಲೇ ದಾಟಿ ಬಂದಿವವ್ವ ನಾವು.
ಏ ಬಂದ್ವಿ ಆಲ್ರೆಡಿ. ಅಯ್ಯ ಹಾಂ, ಪಾರ್ಕಿಂಗ್ ಜಾಗ ಇಲ್ಲ, ಸೊ ಹಂಗಾಗಿ.
ಇಲ್ಲೇ ದಾಟಿ ಪಾರ್ಕಿಂಗ್ ಮಾಡಕ್ ಗಾಡಿ ಜಾಗ ಇಲ್ಲ. ಮಂಡಿ ಮಾರ್ಕೆಟ್ ಐತಿ ನಮ್ಮ ಮೈಸೂರು. ತಡಿಲಮ್ಮ, ಯಾಕಮ್ಮ ತಡಿಲಕ್ಕಿಂಗೆ? ಏನ್ ಪಾರ್ಕಿಂಗ್ ಮಾಡೋದು ತೋರ್ಸತ್ತೇನ್ವಾ? ಹಿಂದ್ ಹೋತದ.
ನಮ್ಮನ್ನ ಗಾಡಿ ನೋಡತ್ತಾನೆ ಪಾರ್ಕಿಂಗ್ ಮಾಡಕ್ಕೆ ಎಲ್ಲಾರ ಒಂದು ಪ್ಲೇಸ್.
ಬ್ಲಾಗ್.
ಎಲ್ಲಿ ಬಂದಿರಿ?
ನಾವು ಮೈಸೂರು ಫೇಮಸ್ ಹನುಮಂತ್ ಪಲಾವ್.
ಹ್ಞೂ ಹ್ಞೂ ಅಲ್ಲ, ಎರಡು ಚಂದ ಹೇಳಿದೆ. ಮೈಸೂರು ಫೇಮಸ್ ಹನುಮಂತ ಪಲಾವ್ ಆಟ ಮುಗ.
ನೀ ಎಲ್ಲಿ ಬಂದಿ ಅಂತ ಕೇಳಿ ಅಲ್ಲಿ ಹೇಳಿದ್ವಿ.
ಹಾಂ, ಅಷ್ಟೇ. ಅಲ್ಲ, ಇಂಟ್ರೊಡಕ್ಷನ್ ಇವ್ರು ಇರ್ತಾರೆ.
ಇಂಟ್ರೊಡಕ್ಷನ್ ಊಟ ಆದ್ಮೇಲೆ ಹೇಳ್ತೀನಿ, ಹೇಳಂಗಿಲ್ಲ. ಊಟ ಮಾಡಿ.
ಏನ್ ಕೆಟ್ಟದಿಪ್ಪ.
ಇವ್ರು ನೋಡಿ, ಇವ್ರು ಕೂತಾರ. ನಮ್ಮಕ್ಕ ನಾನು ಮರ್ತಾ ಬಿಟ್ಟಾಳ, ನಾನು ಕರಿಯವಾಳ್ ನೋಡಾಕಿ. ನೋಡ್, ನಾನು ಬಿಟ್ಟು ಕೂತಾಳ ನೋಡಾಕಿ. ಇಬ್ರು ನೋಡು ಜಗಳ ಹಚ್ಚಾತಂತ.
ಆಕಿಗೆ ಹೇಳಾತಿದ್ದೆ, ಇದು ಫೇಮಸ್ ಮೈಸೂರ್ನ್ಯಾಗ, ಬಾಳ ಜನ ಇದ್ರ ಬಗ್ಗೆ ವಿಡಿಯೋ ಮಾಡ್ಯಾರ, ಆಕೆ ಅದನ್ನ ನೋಡಿಲ್ಲ ಅಂತ ಹಂಗ ಹೇಳಾತಿದ್ದೆ.
ಹ್ಮ್
ಲಿವರ್ ಕೊಡಿ ಹಾಫು.
ವಾವ್, ನಂದಡ್ ತಗೋರಿ. ಬರ್ರಿ, ಪಲಾವ್ ತಿನ್ನೋಣ.
ಅಣ್ಣ ಕರಿಯುವ ಈಗ ಕೇಳಾತಾಳು. ಇಲ್ಲ ನೋಡಿಲ್ಲ, ಅವ್ರ ಅಣ್ಣಗೆ ಇದು ಹಾಕತ್ತಾರ.
ಬಿಡು ಬಿಡು ಬಿಡು. ಅಯ್ಯೋ ಅಯ್ಯೋ, ಹಾ ಹಾ, ಚಂದ ಅದೇ ಬಾ.
ಈ ಲಾಕ್ ತಗೊಂಡ್ಬರತ್ತೆ ಗೊತ್ತಾತ ನಂಗೆ, ಅದಕ್ಕೆ ಚಸ್ಮಾ ಹಾಕೊಂಡೆ.
ಹಾ.
ಸಿ, ಎಲ್ರಿಗೂ ನಮಸ್ಕಾರ ರೀ. ಆ, ಏನಪ್ಪಾ ಅಂದ್ರ ನಂಗೂ ಏನೋ ಗೊತ್ತಿಲ್ಲ. ಬರ್ರಿ.
ಸರಿ ಸರಿ ರೀ. ಎಲ್ಲಿಗೆ ಬಂದಿರಿ? ಕಾರಾಗೃಹಕ್ಕೆ ಬಂದಿವಿ ಅಂತ ಹೇಳಿ.
ವಿಡಿಯೋ.
ಫೋನ್ ಮಾಡತೈತಿದ್ದ ಬಂಗಾರ. ನೋಡ್ರಿ ಹೆಂಗೈತಿ lake view.
Hi Raina. Hey, what is this? Bye bye.
ಅಕ್ಕ, ಹಿಂದೆ ಹೋಗ್ಬೇಡಿ ಅಕ್ಕ, ಓದಿತಿದೆ.
ರೀ, ಫೋಟೋ ಹೊಡೀರಿ. ರಾಯಣ ರಾಯಣ, ಒದೈತೈತ್ ಒದೈತೈತ್ ಒದೈತ್.
ಪಾಪನ್ ಕರ್ಕೊರಿ, ಸಣ್ಣಕಿನ ಕರ್ಕೊರಿ ಶಶಿ. ಒಂದ್ ನಿಮಿಷ ತಡಕಿನ ಆಯನ್ ಕರ್ಕೊರಿ.
ಆಕೆ ಆಯ್ ಆರಾಮದ.
ನನ್ ಜೊತೆ, ನನ್ ಜೊತೆ, ನನ್ ಜೊತೆ ಕೂಚುತ್ತೀನಿ.
ಅದ್ರ ಬಾಯ್ ವರ್ಷಕ್ಕ, ಅದ್ರ ಬಾಯ್ ಹೊರ್ಸ.
ಆ ಪಾಪ ಬೇಡ, ಆ ಪಾಪ ಕೊಡು.
ಮೇಡಮ್ ಒಲ್ವ, ನಾ ನಾ ಎಂದೂ ಕುಂತಿಲ್ಲ ಒಲ್ಲ. ಹಾಂ, ನಂಗೆ ಹೊಟ್ಟೆ ಬ್ಯಾನಿ ಬರ್ತೈತೆ, ಬೇಡ. Srirangapatna temple.
ಹಾ, ಬಾಯ್ ಬಾಯ್.
Bye bye Rayanna, bye bye.
ಸಿಟ್ಟು ಬರ್ತಾರೆ ಈಗ ಅವರಪ್ಪ ಬಿಟ್ಟು. ರಾಯಣ್ಣ. ತಡಿ, ಅದ್ರ ಮಾಡ್ಬಂದೆ. ಅಲ್ಲ ಅಲ್ಲ, ಅವ್ರ ಅಪ್ಪಾಜಿ ಇಳಿಬೇಕು ತಡಿ. ಅಲ್ಲಿ ಕೊಟ್ಬಿಡು, ಅಲ್ಲಿ ಕೊಟ್ಬಿಡು.
ಹಾಯ್. ನಮ್ಮ ಶಿಶಿ ಶಿಶಿ ಶಶಿ ಅಲ್ಲಿ ಶಿಶಿ ಆಚು.
ಅತ್ತಿನ ಬಿಟ್ಟರೆ ಹಂಗ್ ಬರ್ತಿರಲ್ಲ.
ಯಾಕೆಂತ ತಗೋರಿ ಸ್ವಲ್ಪ ಹೊತ್ತ. ರಿಯಾ ರಿಯಾ. ಇವರು ಚೇಂಜ್ ತಂದಿಲ್ಲ, ಅಲ್ಲಿ ಸ್ಲಿಪ್ಪರ್ ಬಿಡಾಕ ಬಡ್ದಾಡ್ತಾರ ನೋಡ್ರಿ.
ಅಲ್ಲಿ ಐತತ್ ಹೇಳಿನಿ, ಮತ್ತ ಅಲ್ಲಿಲ್ಲ ಅಂತಂದು.
ಕಾರ್ನ ಬಿಟ್ಟು ಬರ್ರಿ ಅಂದೀವಿ. ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮನ್ನ ನೋಡ್ರಿ ರೀಲ್ಸ್ ನೋಡ. ಅಪ್ಪ ನಂದ ಟೂರ.
ಬೇಗ ಬೇಗ ನಡಿಯಪ್ಪ.
ಅಲ್ಲಿ ಒಂದು ಗ್ರೂಪ್ ಡೌಟ್ ಕ್ಲಾರಿಫಿಕೇಶನ್ ಮಾಡ್ಕೊಳತೈತ್ರಿ. ಮಾಡ್ಕೊಲ್ ಮಾಡ್ಕೊಲಿ. ಇವ್ರು ನೋಡ್ರಿ, ಈಕಿ ಬರೇ ಆಗ್ಲಿಂತ ಸೆಲ್ಫಿ ಸೆಲ್ಫಿನ ತಕೊಳತ್ತಾಳ ತಕೊಳತ್ತಾರ ನೋಡ್ರಿ. ನಾವ್ ಯಾರು ಬೇಡ ಬೇಡ.
ಬೇಡ ನಮ್ಗೆ.
ಹಾಂ, ಲೆಕ್ಕಕ್ಕಿಲ್ಲನ
ಆಟೋ ಕೊಟ್ಟು ಲೆಕ್ಕಕ್ಕಿಲ್ಲ. ಅತ್ತಿ ಸೊಸೆ
ನೋಡ್ರಿ, ಎಂಥ ಸ್ವೀಟ್ ಮೂಮೆಂಟ್. ಅಪ್ಪ, ನಂಗೂ ಹಂಗೆ ವಯಸ್ಸದ ಫೋಟೋ ತಕೊಯ್ತೇನೆ, ನನ್ನ ಪ್ರೀತಿ ಮಾಡ್ತೇನೆ.
ಮುದುಕಿ ಆಗಿ ಲಘು ಹಂಗೆ ಮಾಡ್ತೀನಿ. ಮುದುಕಿ ಆಗಿ ನೀನು ಹಂಗೆ ಲಘು ಮಾಡ್ತೀನಿ.
ಈಗ ಮುದುಕಿ ಆಗೇನೆ, ಆಡ ಮುಗೀತು.
ಬಾ ಚಿನ್ನ, ಚಿನ್ನ ಬಾ ಚಿನ್ನ. ಎಷ್ಟು ಗ್ಯಾಪ್ ಚಿನ್ನ, ನನ್ನ ನಿನ್ನ ನಡುವೆ ಎಷ್ಟು ಗ್ಯಾಪ್ ಇಲ್ಲಿ. ಅಡ್ಡಾಡಕ್ಕೆ ಎಷ್ಟು ಖುಷಿ ನೋಡೋಕೆ, ಅಡ್ಡಾಡಕ್ಕೆ ಎಷ್ಟು ಖುಷಿ ನೋಡೋಕೆ. ಕಾಲ್ ಬರ್ಲಿ ತಡಿ ಬಾ ಇನ್ನ. ಹಾಯ್ ಗುಬ್ಬಚ್ಚಿ.
ಅವ್ವ ಮಗಳ ಆಟ. ನಿದ್ದೆ ಬಂದಾಗ ನಿದ್ದೆ ಹೋಗ್ಸೋಣ ನಗದ.
ನನಗೆ ನನಗೆ ಸ್ಟೋರಿ ಹಾಕ್ತೀನಪ್ಪ ಸರ್. ಹಂಗೆ
ಇಲ್ಲಿ ವ್ಯೂ ಚಲೋ ಐತಿ.
ಹಂಗಾರ ಸರ್ ಈಗ ಒಂದು ಸ್ಟಾರ್ಟ್ ಸರ್.
ಅಮ್ಮ ಬನ್ನಮ್ಮ, ಇಲ್ಲ ನೋಡಿ, ಇಲ್ಲ ನೋಡಿ, ಆ ಇಲ್ಲ ನೋಡಿ. ಆಚೆ ಮಾಡು.
ಅಮ್ಮ ಮಗಳ ಆಟ ನೋಡ್ರಿ ಇಬ್ರದು.
ಇದು ಕಿಟಕಿ ತೆಗಿ.
ಟಿಕೆಟ್ ಕಿಟಕಿ ನೀ ಬಾ ಬಿಟ್ಟಾರ ಕಪ್ಪ ಅಷ್ಟೇ ನಾನು ಸೂರ್ಯ ನಾನು.
ಓ ರಾಯಣ ಅಲ್ಲಿ ನೋಡಲ್ ಮಹಾ.
ವಾವ್, ಸಿನ್ರಿ
ನೀರು ಬಾ ಬಿಟ್ಟಾರ, ಬಾ ಬಿಟ್ಟಾರ.
ಒಂದ ಒಂದು. ಆಕೆ ಮಾಡಿ.
ಹ್ಞೂ
ಶಶಿ ಏನಂದ್ಲು, ಈ ಒಂದು ವಿಡಿಯೋ ಮಾಡಿ ಒಂದು ವಿಡಿಯೋ ಮಾಡಂತಂದ್ಲ. ಆಕಿದ ನ್ಯಾಚುರಲ್ ನಗು ನಗಸಾಕತ್ತಾಳ ವೈನಿ. ಈಕಿನ ಮುದ್ದಾಮ್ ನಾನು ನಗಸ, ನಾನು ನಗಸ್ ಅಂತ ಒಂದು
ಹಾಂ
ಇಲ್ಲ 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 ಇಲ್ಲ, ಅವ್ನ ಆಕಿನ ಒಬ್ಬಕ್ಕೆ ಬಣ್ಣಿನ ನಗಸ್ಲಾ.
ಹಾಂ
ಇವ್ ನಗಸ್ಬೇಕಂತ ಇವಂಗ ಹಂಗ.
ನಗಸ್ಬಿಡ್ತೇನೆ. ಆಕೆ ಆಯಿ ಕೊಡಾಕ ನಂಗೆ ಕರಿತಾರ ನೋಡ.
ನಾ ವಿಡಿಯೋ ನಾ ವಿಡಿಯೋ ಮಾಡತ್ತಂಗಪ್ಪ.
ಸುಟ್ಟು ಬಂತಪ್ಪ. ಇಲ್ಲ ಇಲ್ಲ ಬಾಬಾ, ಇಲ್ಲ ಬಾ, ಸಾರಿ ಸಾರಿ ಬಾ, ಇರ್ಲಿ ಬಾ, ಇಲ್ಲ
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ.
ಹಾಂ, ಅಲ್ಲಿ ನೀ ನಗಸ್ ನಗಸ್.
ಬಾ. ನಿನ್ನ ನಿನಗೂ ಮಾಡ್ತೀನಿ ಬಾ, ನಿನಗೂ.
ಹಾಂ, ನಿಂಗು
ಸಾರಿ ಸಾರಿ, ಇಲ್ಲ, ಸಾರಿ ಸಾರಿ ಬಾ
ಯೋ ದೊಡ್ಡ ನೋಡು.
ಹೊಟ್ಟೆ ಕಿಚ್ಚ ಹಾಟೆ ಅಮ್ಮ.
ಬಾ ಬಾ.
ಆಕಿ ನಗ್ಸಕತ್ತಿದ್ಲ ಶುರು ಸ್ಟೋರಿ ಹಾಕಿದ್ವಿ.
ಹಾ ಬಾ, ಸಾರಿ
ನಂಗೂ ನಗಸ್ ಅಂತ ಹೋಗಿ ಮುಂದೆ ಕೂತಾನ.
ಸಾರಿ ಸಾರಿ, ಇಲ್ಲ ಬಾ, ಇಲ್ಲ ಬಾ,
ಇಲ್ಲ.
ಅಟ್ಟ ಬೇಜಾರಾತ ಅವಂಗ ಅಟ್ಟ.
ಇಲ್ಲ ಬಾ, ಅಲ್ಲಿ
ಅನ್ನೆ ಅನ್ನೆ, ನೀನು ಹಿಂಗ, ನಿನ್ ಮಗನು ಹಿಂಗ ಅಲ್ಲ.
ಈಕೆ ನೋಡ್ರಿ, ಅಲ್ಲಿ ಅಲ್ಲಿ ಹೋಗಾಕ್ ನೋಡ್ರಿ, ಅಳತಾಳ ನೋಡ್ರಿ.
ಯಾಕ ನೋಡ್ರಿ, ಇಲ್ಕತಕ ನಾನ್ ನಗ್ಸಿದತ್ತು ಎಲ್ಲ ಈಗ ಅವ್ರ ಅಪ್ಪ ಬೇಕೀಗ.
ಯಾಕ ಯಾಕ ಇಲ್ಲ.
ಆ ಹಿಂದೆ ಇಬ್ರು ದೊರಕ್ರಿ, ಇಲ್ಲ ಇವ್ರೇ ಬೇಕೀಗ ಮತ್ತೆ ನೋಡಿ.
ಗಾಡಿ ಹೊಡ್ಯಾತ್ನಪ್ಪ.
ಹಾ. ಹ್ಮ್, ಇಲ್ಲ ಬಾ, ಆಮೇಲೆ ಅವ್ರ್ ಕರ್ಕೊಂಡ್ ಬಾ ಅಪ್ಪಾಜಿ.
ಆಮೇಲೆ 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 ಬರುವಂತ.
ಇಲ್ಲ, ನೀವೇ ಬೇಕೀಗ.
ಅಗಳೇ ಅಗಳೇ ಚಂದ ಅಮ್ಮ ಅನ್ಕೋತ ಅಳ್ಕೋತ ಆ ಕಡೆ ಹೋಗ್ಬೇಕು. ಸರಿ ಸರಿ ರಾಯಣ್ಣ.
ಗಾಡಿ ಹೊಡಿಬೇಕು ನೋಡಪ್ಪಾಜಿ. ಇಬ್ರು ಅವ್ರಿಗೆ ಗಾಡಿ ಗಾಡಿ ಹೆಂಗ್ ಹೊಡಿದಾರ?
ಅಮ್ಮ ಇವಂಗ್ ಬೆದರ್ಸಕ.
ಯಪ್ಪ, ಕರ್ಕೋತ್ರ ಏನ್ ಮಾಡ್ತೀರ?
ಬಡಿಲಿ ನಿಮ್ಮ ಅತ್ತಿನ ಬಡಿಲಿ, ಬಡಿ. ಯಾಕ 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 ನೋಡಿ, ನನಗೆ ಬಡಿತಾನೆ. ಯಾಕ
ಅತ್ತಿ ಮ್ಯಾಗ ಜೀವನ ಅಲ್ಲೇ ಅವ.
ಇವನ್ ಬಡಿತಾನ. ಇವನ್ ಬಿಡ್ರಿ, ಇವನ್ ಇವನ್ ಬಿಡ್ರಿ, ಇವನ್ ಇವನ್ ಬಿಡ್ರಿ ಅವ್ನು.
ಇಲ್ಲ ಹಾಯ್ ಪಾಯ್ ಅಪ್ಪಾಜಿ, ಹಾಯ್ ಪಾಯ್.
ಹಾಯ್ ಪಾಯ್, ಹಾಯ್ ಪಾಯ್ ಕೊಡು, ಹಾಯ್ ಪಾಯ್.
ಇಲ್ಲ ಇಲ್ಲ, ಅತ್ತಿಗೆ ಏನ್ ಮಾಡಲ್ಲ.
ಹಾಂ, thank you, thank you.
Thank you.
ಸರಿಯಪ್ಪ.